ನಾನು ಆಕ್ಚುಲಿ ಮಾತಾಡೋಕ್ಕಿಂತ ಮುಂಚೆ, ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂಗೀತ ಶೃಂಗೇರಿ. ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಟಾಸ್ಕ್ ಕೊಡೋಣ ಅಂತ ಇದ್ದೆ. ಇಲ್ಲಿ ಬಿಗ್ ಬಾಸ್ನ ಎರಡು ಕಂಟೆಸ್ಟೆಂಟ್ಸ್ ಇದ್ದಾರೆ, ದಯವಿಟ್ಟು ಇಲ್ಲಿ ಬನ್ನಿ. ಅದೇ ಮೂರಿದ್ದಾರೆ, ಬನ್ನಿ ಬನ್ನಿ. Come here Divya, Diyo come here, come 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 come.
Task ಎಂತ ಟಾಸ್ಕ್?
ಇವಾಗ ರುದ್ರ ಗರುಡ ಪುರಾಣ ಇದನ್ನ ಹತ್ತು ಸತಿ ಹೇಳ್ಬೇಕು ಸ್ಪೀಡ್ ಆಗಿ, rapid fire.
ಹಾ,
Come on, let's do it.
ಯಾರು ಎಣಿಸ್ಕೊಂತಾರೆ?
ನಾನು ನಾನು ರ್ಯಾಪಿಡ್ ಫೈರ್ ನಿಲ್ಸಂಗಿಲ್ಲ, ಫಾಸ್ಟ್ ಆಗಿ ಹೇಳ್ಬೇಕು.
ಓಕೆ, ಬಿಗ್ ಬಾಸ್ ಸಂಗೀತ ಅವರು ನಮ್ಗೆ ಟಾಸ್ಕ್ ನೀಡ್ತಾ ಇದ್ದಾರೆ. ಓಕೆ, here it goes. ನೀವ್ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡಿ.
ರುದ್ರ ಗರುಡ ಪುರಾಣ, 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 ರುದ್ರ ಗರುಡ ಪುರಾಣ,
ಏ ಒಂಬತ್ತೇ ಆಗಿದ್ದು.
ರುದ್ರ ಗರುಡ ಪುರಾಣ.
Good good. ಡಿಯು ನೀವು ನೆಕ್ಸ್ಟ್.
ರುದ್ರ ಗರುಡ ಪುರಾಣ, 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 ರುದ್ರ ಗರುಡ ಪುರಾಣ.
ಏ ರದ್ರ ಆಗೋಯ್ತು, ರದ್ರ ಆಗೋಯ್ತು, ರದ್ದು ರದ್ದಿದು ರದ್ದು.
ಏ ಇಲ್ಲ ಇಲ್ಲ, ರುದ್ರ ರುದ್ರ.
ನೈಸ್. ಡಿಯು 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 ನೋಡಿ, ಡಿಯು ಡಿಯು ಬನ್ನಿ ಡಿಯು, ಪರವಾಗಿಲ್ಲ.
ಬನ್ನಿ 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 ಬನ್ನಿ. ಓಕೆ, ನೀವೇ ಹೇಳಿ.
ಇಲ್ಲಿ ವಿನ್ನರ್ ಬಂದ್ಬಿಟ್ಟು ನಾನು, ಟಾಸ್ಕ್ ಕೊಟ್ಟಿರೋದು ನಾನಲ್ವಾ?
ಹಾ, ಇವಾಗ ಅಲ್ಲ, ಇವಾಗ ನಿಮ್ಗೆ ಟಾಸ್ಕ್, ನೀವೇ ಹೇಳಿ ಈಗ.
ಅಯ್ಯಯ್ಯೋ, ಇದ್ಯಾವ ಮೋಸ.
ಇಲ್ಲ ಅಷ್ಟೇ. ಸೊ thank you ಈ ಒನ್ ಕಾಂಟೆಸ್ಟ್ ಈ ಒಂದು ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ಇಬ್ರು ಕೂಡ ವಿನ್ನರ್ ಎಲ್ಲ ಹೋಗ್ತೀರಿ.
ಅಲ್ಲ, ನೀವೇ ಹೇಳಿ ಈಗ, ನೀವೇ ಹೇಳಿ.
ಬಿಗ್ ಬಾಸ್ ಮೋಸ ಆಗ್ತಾ ಇದೆ.
ನಾನು ಹೇಳಲ್ಲ, ಅದ್ ಯಾವತ್ತೂ ಆಗಿದೆ. ನಾನು ಹೇಳೋದು ಆಗ್ಲಿ, ತೆಗೀರಿ ಬಿಗ್ ಬಾಸ್. ಹಾಯ್, ನಾವು ಹಂಗೆ famous. So yes, Rudra Garuda Purana ನೋಡ್ದೆ ಇವಾಗಷ್ಟೇ. ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಸುಮಾರಷ್ಟು ಇನ್ಸಿಡೆಂಟ್ಸ್, ಈ ಸ್ಟೋರೀಸ್ ನಂಗೆ ತುಂಬಾ ಇಷ್ಟ ಆಯಿತು. ಅಫ್ಕೋರ್ಸ್ ನಾನು ಅದನ್ನ ಲೀಕ್ ಮಾಡೋಕೆ ಹೋಗಲ್ಲ, ಬಟ್ ನಂಗೆ ಇಷ್ಟ ಆಗಿರೋದು ಏನು ಅಂದ್ರೆ ಇದ್ರಲ್ಲಿ twist, turns, mystery and suspense, horror ಕೂಡ ಇದೆ. ಒಂದು ಪಾಯಿಂಟ್ ಅಲ್ಲಿ ನಾನು ತಿರುಗಿ ಕೇಳಿದೆ ಇದೇನು ಹಾರರ್ ಮೂವಿನಾ ಅಂತ, ಆ ಪಾಯಿಂಟಿಗೂ ಬಂದಿತ್ತು. ನಾನು ಖುಷಿಯಾಗಿರೋದು ನೋಡಿದ್ರೆ ನಿಮಗೆ ಅನಿಸ್ತಾ ಇರ್ಬೋದು ನಾನು ಯಾಕೆ ಇಷ್ಟು ಖುಷಿಯಾಗಿದ್ದೀನಿ, ಯಾಕೆ ಇಷ್ಟು ಥ್ರಿಲ್ ಆಗಿದ್ದೀನಿ ಅಂತ. Because ತುಂಬಾ ಚೆನ್ನಾಗಿದೆ ಕತೆ. ರಿಷಿ ಅವ್ರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಸ್ಪೆಷಲಿ the writer ನನಗೆ ಹೇಳಲೇಬೇಕು, ತುಂಬಾ ಚೆನ್ನಾಗಿ ಕತೆನ ಟ್ವಿಸ್ಟ್ ಅಂಡ್ ಟರ್ನ್ಸ್ ಅಲ್ಲಿ ಬರ್ದಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಿ. ದಯವಿಟ್ಟು ಓ ಟಿ ಟಿ ಬರೋ ತನಕ ಕಾಯಬೇಡಿ, ಓ ಟಿ ಟಿಲೂ ನೋಡಿ, ಆದ್ರೆ ಮತ್ತೊಮ್ಮೆ ನೋಡಿ. ಬಟ್ ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಯಾವಾಗಲೂ ಡಿಫ್ರೆಂಟ್ ಆಗಿರುತ್ತೆ, ಯಾವಾಗಲೂ ಅದು ಸಿಗೋದಿಲ್ಲ. ಸೊ ಎಲ್ಲರೂ ಬಂದು ಥಿಯೇಟರ್ ನೋಡಿ. ಅಫ್ಕೋರ್ಸ್ ಸಿರಿ ಮ್ಯಾಮ್ ನನ್ನ ಇನ್ವೈಟ್ ಮಾಡಿದ್ರು, ಪ್ರಭಾಕರ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಕೂಡ ಇದರಲ್ಲಿ, ಆ್ಯಂಡ್ ಹೀರೋಯಿನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಕಾಸ್ಟ್ ಅಂಡ್ ಪರ್ಫಾರ್ಮೆನ್ಸ್ ಓವರ್ ಆಲ್ ತುಂಬಾ ಚೆನ್ನಾಗಿತ್ತು. ಸ್ಪೆಷಲಿ the climax ನನ್ನ ಫೇವ್ರೆಟ್ ಪೋರ್ಷನ್ ಅದು. ನಂಗೆ ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ಬಂದು ಥಿಯೇಟ್ರಲ್ಲಿ ಈ ಮೂವಿನ ನೋಡಿ. Thank you.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಐಶ್ವರ್ಯ ಶಿಂದೋಗಿ. ಇವಾಗ ತಾನೇ ಒಂದು ಸಖತ್ತಾಗಿರೋ ಸಿನಿಮಾ ನೋಡ್ಕೊಂಡ್ ಬಂದೆ, Rudra Garuda Purana. First of all Rishi ಅವ್ರಿಗೆ ಆ್ಯಂಡ್ ಡೈರೆಕ್ಟರ್ ನಂದೀಶ್ ಸರ್ಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ನಿಜವಾಗ್ಲೂ ಅವ್ರಿಗೆ thanks ಹೇಳಬೇಕು. ತುಂಬ ದಿನಗಳಾದ್ಮೇಲೆ ಒಂದು ಎಡ್ಜ್ ಆಫ್ the seat ಒಂದು ಥ್ರಿಲ್ಲರ್ ಮೂವಿನ ನೋಡಿದೆ, ತುಂಬಾನೇ ಖುಷಿ ಆಯಿತು. ಟೆಕ್ನಿಕಲಿ ವೆರಿ ಸೌಂಡ್, ಆಕ್ಟಿಂಗ್, ಪ್ರತಿಯೊಂದು ಕ್ಯಾರೆಕ್ಟರೈಸೇಷನ್ನು, ಆ ಕ್ಯಾರೆಕ್ಟರ್ನ ತೋರಿಸಿರುವಂಥ ರೀತಿ ಇರ್ಬೋದು, ಪ್ರತಿಯೊಂದು ಚಿಕ್ಕ ಕ್ಯಾರೆಕ್ಟರ್ ಬಂದು ಹೋದ್ರೂ ಅದಕ್ಕೆ ತುಂಬಾನೇ ಇಂಪಾರ್ಟೆನ್ಸ್ ಇತ್ತು. ಸುಮ್ಮನೆ ಏನೋ ಫಿಲ್ಮ್ ಮಾಡಬೇಕು ಅಂತ ಯಾವುದನ್ನು ಮಾಡಿಲ್ಲ. ಒಂದು ಕಾಮಿಡಿ ಆಗಿರ್ಬೋದು, ಒಂದು ಆಕ್ಷನ್ ಆಗಿರೋ, ಓ ಮೈ ಗಾಡ್, ಆಕ್ಷನ್ ಬಗ್ಗೆ ಮಾತಾಡಲೇಬೇಕು. ಫೈಟ್ಸ್ ಅಂತೂ ಸಿಕ್ಕಾಪಟ್ಟೆ ಮಜ್ವಾಗಿತ್ತು ಫೈಟ್ಸು. ಆ್ಯಂಡ್ ಎಲ್ಲೆಲ್ಲಿ ಬೇಕೋ ರೊಮ್ಯಾನ್ಸ್ ಇತ್ತು, ಒಂದು ಸಾಂಗ್ ಬೇರೆ ಇತ್ತು. ತುಂಬಾ ಅದ್ಭುತವಾಗಿರೋ ಒಂದು ಕಂಪ್ಲೀಟ್ ಪ್ಯಾಕೇಜ್. ಲಾಸ್ಟ್ವರೆಗೂ ನೀವು ಹೇಳೋಕ್ಕೆ ಆಗಲ್ಲ, ಗೆಸ್ ಮಾಡೋಕ್ಕೆ ಆಗಲ್ಲ ಏನು ಅಂತ. ಕೆಲವೊಂದು ಮೂವೀಸಲ್ಲಿ ಓಕೆ ಇದಿರ್ಬೋದಾ ಇದಿರ್ಬೋದಾ ಅಂತ ಗೆಸ್ ಮಾಡ್ಬೋದು, ಬಟ್ ಈ ಸಿನಿಮಾದಲ್ಲಿ ಲಾಸ್ಟ್ವರೆಗೂ ಅದು ಸಸ್ಪೆನ್ಸ್ ಆಗೇ ಉಳಿಯುತ್ತೆ. ಅದನ್ನ ಅದೇನು ಅಂತ ತಿಳ್ಕೊಬೇಕಂದ್ರೆ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ, ರುದ್ರ ಗುರ ಗರುಡ ಪುರಾಣ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ನಿಜವಾಗ್ಲೂ ಅದ್ಭುತವಾಗಿದೆ. I corn say more. ನನ್ಗೆ ತುಂಬಾನೇ ಖುಷಿ ಆಯ್ತು ಸಿನಿಮಾ ನೋಡಿ. Thank you guys.
Suspense thriller ಮತ್ತೆ ಹಾರರ್ ಥ್ರಿಲ್ಲರ್ ಅಂದ್ರೆ ಇಷ್ಟ ಆಗುತ್ತೆ. ಇವತ್ತು ಸಿನಿಮಾ ನೋಡ್ತಾ ಇದು horror thriller, suspense thriller, actually ಒಂಥರ ನೇಲ್ ಬೈಟಿಂಗ್ ಅಂತ ಹೇಳ್ತಾರಲ್ಲ ಆ ಥರ. ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ತುಂಬಾ ಕ್ಯೂರಿಯಸ್ ಆಗಿದೆ. I think Rishi ಇದ್ದಾರೆ ಸಿನಿಮಾದಲ್ಲಿ ಅಂದ್ರೆ ಅದೊಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರುತ್ತೆ. ಅಂಡ್ ಅವರಿದ್ರೆ ಏನು ನೋಡೋರಿಗೆ ಮೋಸ ಆಗಲ್ಲ, ಒಂದು ಜಸ್ಟಿಸ್ ಇರುತ್ತೆ. ಸೊ ಕೊನೆ ಮೊಮೆಂಟ್ ತನಕನೂ ಏನಾಗ್ಬೋದು ಸಿನಿಮಾ, ಏನಿರ್ಬೋದು ಇವ್ರು, ಓಕೆ ನಾನು ಜಾಸ್ತಿ ಹೇಳಿದ್ರೆ ಲೀಡ್ಸ್ ಬಿಟ್ಕೊಟ್ಟಂಗೆ ಆಗುತ್ತೆ. ಬಟ್ ಒಂದು ಟೂ ಅವರ್ಸ್ ಒಳ್ಳೆ ಎಂಟರ್ಟೈನಿಂಗ್ ಆಗಿತ್ತು ಆ್ಯಂಡ್ ಎಂಗೇಜಿಂಗ್ ಆಗಿತ್ತು. ಮೇನ್ ಆಗಿ ನನಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ ಆಗೋದ್ರಿಂದ ನನಗೆ ಇಷ್ಟ ಆಯಿತು. ಆ್ಯಂಡ್ ನಿಮ್ಗೆ ಯಾರಿಗೆಲ್ಲ ಸಸ್ಪೆನ್ಸ್ ಥ್ರಿಲ್ಲರ್ಗಳು ಅಥವಾ ಹಾರರ್ ಥ್ರಿಲ್ಲರ್ ಇಷ್ಟ ಆಗುತ್ತೆ ಅವ್ರಿಗೆಲ್ಲ ಡೆಫಿನೆಟ್ಲಿ ನೋಡಿ ಇಷ್ಟ ಆಗುತ್ತೆ. Please to come and watch. And Rishi ಸಕ್ಕತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಪರ್ಫಾರ್ಮೆನ್ಸ್ ನೋಡೋಕ್ಕಂತಾನೆ ಇನ್ಫ್ಯಾಕ್ಟ್ ನಾನು ಬಂದಿರೋದು. And I think overall movie super ಆಗಿತ್ತು. Please do watch Kannada movies. Thank you, thank you.
Rudra Garuda Purana. ನಾನು ಚೂಮಂತರ ಡೈರೆಕ್ಟರ್ ನವನೀತ್ ಮಾತಾಡ್ತೀನಿ. ಸೊ ಇವತ್ತು ರುದ್ರ ಗರುಡ ಪುರಾಣ ಸಿನಿಮಾ ನೋಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಿಷಿ ನನ್ನ ಫೇವ್ರೇಟ್ ಆ್ಯಕ್ಟರ್. ಅವ್ರ ಜೊತೆ ಕೆಲಸ ಮಾಡ್ಬೇಕಂತ ಮುಂಚೆಯಿಂದ ನಾನು ಅನ್ಕೊತಾ ಇದ್ದೆ, ಬಟ್ ಅವಕಾಶ ಸಿಗಲಿಲ್ಲ. ಬಟ್ ಈ ಸಿನಿಮಾ ನನಗೆ ಇದರಲ್ಲಿರುವಂಥ ಟ್ವಿಸ್ಟ್ ಟರ್ನ್ಸ್ಗಳು ಯಾರು ಕೂಡ ಒಂದು ಆ, ಊಹೆನೇ ಮಾಡೋಕ್ಕಾಗಲ್ಲ, ಆ ಲೆವೆಲ್ಗಿದೆ. ಸ್ಟೋರಿ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸು ಸೂಪರ್ವಾಗಿದೆ. ಸೊ ಇದಿಷ್ಟು ಹೇಳ್ತೀನಿ. ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.
ಮೊದಲನೇದಾಗಿ ಸಿನಿಮಾ ಒಂದು ಆಲ್ the best ಹೇಳ್ತೀನಿ. ಹಾಗೆಯೇ ತುಂಬ ಒಳ್ಳೆ ಅಟೆಂಪ್ಟು ರಿಷಿ ಅವ್ರದ್ದು. ಅವ್ರನ್ನ ಇತ್ತೀಚೆಗೆ ಇಲ್ಲಿವರೆಗೂ ಏನು ನೋಡಿದೀವಿ ಅದೊಂದು ಪಾತ್ರ ಬಿಟ್ಟು ಬೇರೆ ರೀತಿ ಆ್ಯಕ್ಷನ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಮತ್ತು ಇತ್ತೀಚೆಗಷ್ಟೇ ನಮ್ಮದು ಚೂಮಂತರ್ ಬಂದಿತ್ತು. ಆ, ಅಂದ್ರೆ ಒಂದು ಪ್ಯಾಟ್ರನ್ ಥರ ತಗೊಂಡ್ರೆ ಇದು ಇನ್ನೂ ಬೇರೆ ಥರನೇ ಇದೆ. ಅದರ ಟ್ವಿಸ್ಟ್ ಟರ್ನ್ ಏನಿತ್ತು ಇದರಲ್ಲೂ ಅದೇ ರೀತಿನೇ ಇನ್ನೂ ಒಳ್ಳೊಳ್ಳೆ ಟ್ವಿಸ್ಟು ಟರ್ನ್ಸು ಎಂಡ್ವರೆಗೂ ಪ್ರೇಕ್ಷಕರನ್ನ ಸೀಟಿನ ಅಂಚಲ್ಲಿ ಕುಣಿಸುತ್ತೆ. ಸೊ ತುಂಬ ಖುಷಿ ಆಯಿತು ಸಿನಿಮಾ ನೋಡಿದಾಗ. ಖಂಡಿತ ಇದು ಆ, ಚಿತ್ರಪ್ರೇಮಿಗಳಿಗೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ.
Thank you. ಇವತ್ತು ರುದ್ರ ಗರುಡ ಪುರಾಣ ಚಿತ್ರದ ಪ್ರೀಮಿಯರ್ ಅಂಡ್ ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ. ಆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಡಿಫ್ರೆಂಟ್ ಅಟೆಂಪ್ಟ್, ಅಂದ್ರೆ ರೈಟಿಂಗ್ ಇಂದ ಹಿಡಿದು ಆ, ಆ, ರಿಷಿ ಅವ್ರದ್ದು ಒಂದು ಸಿಗ್ನೇಚರ್, ಅಂದ್ರೆ usually very active, very jovial character, but at the same time ತುಂಬಾ ದೊಡ್ಡ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಇರುವಂತ ಪೊಲೀಸ್ ಆಫೀಸರ್ ರೋಲಲ್ಲಿ ಮಾಡಿದ್ದಾರೆ. It's really nice, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Nandish is a very good friend of mine. ಅವರು ನಂದೀಶ್ ಅವರು ಬಹಳ ಓದ್ತಾರೆ ಆ, ಅಂತ ವಿಷಯ, ಬಟ್ ಇದರಲ್ಲಿ ಆ ಒಂದು ಗರುಡ ಪುರಾಣದ ಎಕ್ಸಾಕ್ಟ್ ನಾನು ಏನಿರುತ್ತೆ ಏನಿರುತ್ತೆ ಅಂತ ನೋಡ್ತಾ ಇದ್ದೆ. ಸೊ ಕ್ಲೈಮ್ಯಾಕ್ಸ್ ಅಲ್ಲಿ ಅದನ್ನ ತುಂಬಾ ಚೆನ್ನಾಗಿ ವಿಷಯನ ಆ, ಹೇಳಿದ್ದಾರೆ. ಸೊ ಆ ಗರುಡ ಪುರಾಣದ ಜೊತೆ ಹೀರೋ ಹೆಸರು ರುದ್ರ ಆಡ್ ಆಗಿರೋದ್ರಿಂದ ಅದ್ರಲ್ಲಿ ಇನ್ನೂ ಒಂದು ಎಸೆನ್ಸ್ ಆಡ್ ಆಗಿದೆ. So wish them good luck. ಎಲ್ಲರೂ ಈ ಚಿತ್ರನ ನೋಡಿ ಹಾರೈಸಿ ಅಂತ.
ಮೂವಿ ಮಾಡ್ತಾರೆ. ಸೊ ಇದು ಕೂಡ ಒಂದು ಡಿಫ್ರೆಂಟ್ ಆಗಿರೋ ಅವತಾರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. I wish all the best to the team and ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Wish you all the best. Thank you.
ಬನ್ನಿ ಅಣ್ಣ, ನೀವೆಲ್ಲಿ
ಚೆನ್ನಾಗಿದ್ದೀರಿ ಸರ್ ನೀವು? ಯಾ ಯಾ ಯಾ.
ಬನ್ನಿ ಬನ್ನಿ. ನೋಡಿದ್ರ ಪಿಕ್ಚರ್? ನೀವಿದ್ರೆ ಒಳಗೆ ನಿಮ್ ಮಗ ಕಾಣಿಸ್ಬೋದು, ನೀವು ಕಾಣಿಸ್ಬೋದು.
ನೋಡ್ತಾನೆ ಇಟ್ಟು ಬರೀ ಡೈರೆಕ್ಟ್ರೆ ಜೊತೆಯಲ್ಲಿ ಮಾತಾಡ್ಬಿಡೋಣ. ರುದ್ರ ಗರುಡ ಪುರಾಣ ಒಂದು ಡಿಫ್ರೆಂಟ್ ಕಾನ್ಸೆಪ್ಟು. ರಿಷಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾ ಒಂಥರ ಡಿಫ್ರೆಂಟ್ ಆಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ಒಂದ್ಸತಿ ನೋಡ್ಬೋದು, ವಾಚ್ ಮಾಡ್ಬೋದು. Thank you.
ಎಲ್ರಿಗೂ ನಮಸ್ಕಾರ. ಟ್ರೇಲರ್ ನೋಡಿದಾಗ ತುಂಬ ಒಂದು ಇಂಟ್ರೆಸ್ಟಿಂಗ್ ಕ್ರಿಯೇಟ್ ಆಗಿದ್ದು ಸಿನಿಮಾ ಇದು. ಆ, ನಾನು ಥಿಯೇಟ್ರಲ್ಲಿ ಇದು ಟೀಸರ್ ನೋಡಿದೆ. ಅದಾದಮೇಲೆ ಟ್ರೇಲರ್ ನೋಡಿದಾಗ ರಿಷಿ ಅವರಿಗೆ ಫೋನ್ ಮಾಡಿ ಹೇಳಿದ್ದೆ, ವೆರಿ ಇಂಟ್ರೆಸ್ಟಿಂಗ್ ಕಂಟೆಂಟ್ ಅಂತ ಅನಿಸ್ತಾ ಇದೆ ಅಂತ ನಾನು ಹೇಳಿದ್ದೆ. ಅವರು ಸಿನಿಮಾಗಳನ್ನ ನಾ ಕವಲದಾರಿ ಆ ಥರದ ಸಿನಿಮಾ ಆದಮೇಲೆ ಆ ಥರ ಜಾನರ್ಗೆ ರಿಷಿ ಅವರು ಆ, ಕಾಲಿಟ್ಟಿದ್ದಾರೆ. ಆ, ರಿಷಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ಆ, ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿರುವಂಥ ಒಬ್ಬ ಒಳ್ಳೆ ನಟ. ಆ, ಆ ನಟನ ಆ, ನಿರ್ದೇಶಕರು ಹೇಗೆಲ್ಲ ಬಳಸ್ಕೊಂಡ್ರೆ ಆ, ಹೇಗೆಲ್ಲ ಒಳ್ಳೊಳ್ಳೆ ಸಿನಿಮಾಗಳಾಗತ್ತೆ ಅನ್ನೋದಕ್ಕೆ ಕವಲದಾರಿ, ಆಮೇಲೆ ಸುನಿಯವ್ರು ಮಾಡಿರುವಂಥ ಸಿನಿಮಾಗಳೆಲ್ಲ ಎಕ್ಸಾಂಪಲ್. ಹೆಚ್ಚು ಚೆನ್ನಾಗಿ ಅವ್ರನ್ನ ಬಳಸ್ಕೊಂಡ್ರೆ ನಿಜವಾಗ್ಲೂ ಕನ್ನಡಕ್ಕೆ ಒಬ್ಬ ಒಳ್ಳೆ ನಟ ಆ, ರಿಷಿ. ಆ, ಒಳ್ಳೆ ಸಿನಿಮಾಗಳು ಆಗಬೇಕು. ಈ ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರು. ಎಂಡ್ವರೆಗೂ ಒಂದು ಕ್ಯೂರಿಯಾಸಿಟಿ ಮೇಂಟೈನ್ ಮಾಡಿಕೊಂಡು ಹೋಗುತ್ತೆ ಕತೆ ಒಳಗಡೆಗೆ. ಆ, ಒಂದು ಒಳ್ಳೆ ಪ್ರಯತ್ನ.
Over watch. So Rishi ಅವರು ಸ್ಕ್ರೀನ್ ಪ್ರೆಸೆನ್ಸು ಕವಲುದಾರಿ ಆದಮೇಲೆ ಇದು ಇನ್ನೊಂದು ಅವ್ರಿಗೆ ಹಿಟ್ಟು ಆಗೋದು ಖಂಡಿತ ಅಂತ. ನಂದೀಶ್ ಅವರು ಭಾಳ ಗ್ರಿಪ್ಪಿಂಗ್ ಸ್ಕ್ರೀನ್ ಪ್ಲೇ, ಆ ಒಂದು ಸಸ್ಪೆನ್ಸ್ ಎಲಿಮೆಂಟ್ನ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಪಾತ್ರನೂ ತುಂಬ ಚೆನ್ನಾಗಿ ಆಗಿದೆ. ಸೊ ಡೆಫಿನೆಟ್ಲಿ ಈ ಸಿನಿಮಾ ವರ್ತ್ ವಾಚಿಂಗ್, ಖಂಡಿತ ಎಲ್ಲರೂ ನೋಡ್ತಾರೆ, ದೊಡ್ಡ ಮಟ್ಟಕ್ಕೆ ಹಿಟ್ ಆಗುತ್ತೆ ಅಂತ ನಾನು ನಂಬಿಕೆ ಇದೆ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಟ್ರೈಲರ್ ನೋಡಿದಾಗ ನನಗೆ ತುಂಬ ಇಷ್ಟ ಆಗಿ ಟ್ರೈಲರ್ ನೋಡಬೇಕು ಸಿನಿಮಾ ಅನ್ಕೊಂಡೆ. ಸೊ ಪ್ರೀಮಿಯರ್ಗೆ ಕರೆದಿದ್ರು. ರಿಷಿ ಅವರ ಪರ್ಫಾರ್ಮೆನ್ಸ್ ಹಾಗೂ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಆ, ಹೊಸ ಹುಡುಗಿ ಪ್ರಿಯಾಂಕ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ರು, ಅವರು ಒಳ್ಳೇದಾಗಲಿ. ಇಡೀ ಟೀಮ್ ಯಾರು ಎಲ್ಲರೂ ಹೊಸಬ್ರೆ. ಒಂದು ರೆಗ್ಯುಲರ್ ಥ್ರಿಲ್ಲರ್ ಜೊತೆಗೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ನ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಚೆನ್ನಾಗಿದೆ. ಒಂದು ಒಳ್ಳೆ ಅದ್ಭುತವಾದ ಪ್ರಯತ್ನ, ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಇದೋಗುತ್ತಾ? ಸಾರಿ, ಮೈಕ್ ಬೀಳ್ಸಲ್ಲ. ನಮ್ಮ ಹುಡುಗ ರಿಷಿದು ಒಳ್ಳೆ ಫಿಲಮ್ ಬಂದಿದೆ. ಅವನ ಹೈಟಿಗೆ ಸರಿಯಾಗಿರೋ ಒಬ್ಳು ಒಳ್ಳೆ ಹೀರೋಯಿನ್ ಸಿಕ್ಕಿದಾಳೆ. ರಘು ನಿಡುವಳ್ಳಿ ಅದ್ಭುತವಾದ ಡೈಲಾಗ್ಸ್ ಬರ್ದಿದ್ದಾರೆ. ಕಾಮಿಕಲ್ ಪಂಚ್ಗಳು ಎಲ್ಲಾ ಕಡೆ ಬ್ಯೂಟಿಫುಲ್ ಆಗಿದೆ. ಆ, ನಕ್ಕು ನಕ್ಕು ಸಾಕಾಯ್ತು. ನಾನು ಮಾಡ್ಲಿಲ್ವಲ್ಲ ಈ ಫಿಲಮ್ ಅಲ್ಲಿ ಅಂತ ಹೊಟ್ಟೆನೂ ಉರಿತು. ಆ ಅದು ಆಮೇಲೆ ರಿಷಿ ಹತ್ರ ವಿಚಾರಿಸ್ಕೊಂತೀನಿ. ಒಳ್ಳೆ ಥ್ರಿಲ್ಲರ್ ಫಿಲಮು. ಇದಕ್ಕಿಂತ ಜಾಸ್ತಿ ಏನೇ ಹೇಳಿದ್ರು ಸ್ಟೋರಿ ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೆ. ಆ, ಹಾಗಾಗಿ ಯಾರ್ಯಾರಿಗೆ ಥ್ರಿಲ್ಲರ್ ಜಾನರ್ ಇಷ್ಟ ಇದೆ ಅವರೆಲ್ಲ ಬಂದು ಈ ಫಿಲಮ್ ನೋಡ್ರಿ. ನನ್ನಷ್ಟೇ ನೀವು ಎಂಜಾಯ್ ಮಾಡ್ತೀರಾ. Thank you, thank you very much.
ಆ, ಎಲ್ಲರಿಗೂ ನಮಸ್ಕಾರ. ರುದ್ರ ಗರುಡ ಪುರಾಣ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. It's a team work ಅಂತಾನೆ ಹೇಳ್ಬೋದು. ನಂದೀಶ್ ಅವ್ರ ಡೈರೆಕ್ಷನ್, ಇವನ್ ಕಾಸ್ಟ್ ಕೂಡ ಆ, ಎಲ್ಲನೂ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಈ ಮೂವಿನ ಎಲ್ಲರೂ ಆ ಥಿಯೇಟರ್ಗೆ ಬಂದು ನೋಡಿ ಅಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. So thank you so much.
ಈಗ ತಾನೇ ರುದ್ರ ಗರುಡ ಪುರಾಣ ನೋಡ್ಕೊಂಡು ಬಂದಿದ್ದೀವಿ. ನನಗೆ ಸಿನಿಮಾ ಭಾಳ ಇಷ್ಟ ಆಯಿತು. ರುದ್ರ ಸಿನಿಮಾದ ರೈಟಿಂಗು, ಡೈರೆಕ್ಷನ್, ಆ್ಯಕ್ಟಿಂಗು ಪ್ರತಿಯೊಂದು ಭಾಳ ಗ್ರಿಪ್ಪಿಂಗ್ ಆಗಿ ಇಂಟ್ರೆಸ್ಟ್ ಅಂತೂ ಕಂಟಿನ್ಯೂ ಮೇಂಟೈನ್ ಮಾಡಿ ಒಳ್ಳೆ ಕಾಂಟೆಂಟ್ ಕೊಟ್ಟಿದ್ದಾರೆ. ರಿಷಿ ನನ್ನ ಒಳ್ಳೆ ಸ್ನೇಹಿತರು, ಆ ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಕವಲುದಾರಿ ಅದು ಅದು ಥರ ಕ್ಯಾರೆಕ್ಟರ್ ಇದ್ರೂ ಇರ್ಬೋದು, ಬಟ್ ಕತೆ ಸಂಪೂರ್ಣ ಬೇರೆ ಇದೆ. ಇಂಥ ಒಳ್ಳೆ ಕಂಟೆಂಟ್ ಬರಬೇಕು, ಬರ್ತಾ ಇದೆ, ಮತ್ತು ಇಂಥ ಒಳ್ಳೆ ಕಂಟೆಂಟ್ ಕೇಳ್ತಾ ಇದೆ. ಇದು ಕನ್ನಡ ಚಿತ್ರರಂಗದ ಒಳ್ಳೆ ರೀತಿಯ ಪ್ರಗತಿ ನಡೀತಾ ಇದೆ. ಸೊ ರುದ್ರ ಗರುಡ ಪ- ಪುರಾಣ ನೋಡಿ ಡೈರೆಕ್ಟರ್ ನಂದೀಶ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಡೈಲಾಗ್ಸ್ ಅಂತೂ ನನ್ಗೆ ಭಾಳ ಇಷ್ಟ ಆಯಿತು. ಡೈಲಾಗ್ಸು ಫಿಲಸಾಫಿಕಲ್ ಆಗಿದೆ, ಆ, ಹಾಸ್ಯವಾಗಿದೆ.
ನಮಸ್ಕಾರ. ರುದ್ರಗರುಡ ಪುರಾಣ ಸಿನಿಮಾನ ನೋಡ್ಕೊಂಡ್ ಬಂದ್ವಿ. ಫಸ್ಟ್ ಮೇಜರ್ ಪಾಯಿಂಟ್ ಯಾಕೆ ಸಿನಿಮಾ ನೋಡ್ಬೇಕು ಅಂತಂದ್ರೆ ರಿಷಿ ಪರ್ಫಾರ್ಮೆನ್ಸ್ಗೋಸ್ಕರ. I think ತಿಂದಾಕ್ಬಿಟ್ಟಿದ್ದಾನೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾನೆ. ಕ್ಲೈಮ್ಯಾಕ್ಸ್ ಎಸ್ಪೆಷಲಿ ವೆರಿ ಅನ್ಎಕ್ಸ್ಪೆಕ್ಟೆಡ್, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಇಂಡಸ್ಟ್ರಿನಲ್ಲಿ one of the.
Rudra Garuda Purana ನಾನು ಅನ್ಕೊಂಡ್ಬಂದಿದ್ದು ಒಂದು ಆ್ಯಕ್ಷನ್ ಪೊಲೀಸ್ ಸ್ಟೋರಿ ಅನ್ಕೊಂಡು ಬಂದೆ. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಗಿದ್ದು ಸಸ್ಪೆನ್ಸ್ ಮೂವಿ ಅಂತ. ಆ್ಯಂಡ್ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ತಿಲ್ಲ, ಆ, ರಿಷಿನ ಕಾಪಾಗಿ ನೋಡೋಕ್ಕೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಕೂಡ, ನಾನು ಕೂಡ. ತುಂಬ ವರ್ಸಟೈಲ್ ಆ್ಯಕ್ಟ್ರು. ಥ್ರೂಔಟ್ ಸಿನಿಮಾ ನಂಗೆ ನೋಡಿದಾಗ ರಿಷಿ ಅದ್ಭುತವಾದ ಪರ್ಫಾರ್ಮರ್ ಅಂತ ಕಾಣಿಸ್ತು. ಆ್ಯಂಡ್ ಕ್ಲೈಮ್ಯಾಕ್ಸಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾನೆ. ಸೊ ಈ ಥರ ಇನ್ನೂ ಒಂದಿಷ್ಟು ಹೊಸ ಹೊಸ ಕಥೆಗಳನ್ನ ನಾನು ಆಯ್ಕೆ ಮಾಡಲಿ. ಆ್ಯಂಡ್ ಇಡೀ ಸಿನಿಮಾಗೆ ಆಲ್ the best, ಒಳ್ಳೆದಾಗಲಿ.
ಈಗ ತಾನೇ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ತುಂಬಾನೇ ಏನಂತಾರೆ, ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೊನೆವರೆಗೂ ಸಹ ಬೆಸ್ಟ್ ಪಾರ್ಟ್ ಏನಂತಂದ್ರೆ ಆಡಿಯನ್ಸಿಗೆ ಬಹಳ ಕೆಲಸ ಇದೆ. ಯಾರು, ಏನು, ಹೇಗೆ ಅಂತ ನಾವು ಡಾಟ್ಸ್ನ ಕನೆಕ್ಟ್ ಮಾಡ್ತಾ ಹೋಗ್ಬೇಕು. ಯಾರು ಯಾರಿಗೆ ರಿಲೇಟೆಡ್ ಇದ್ದಾರೆ, ಇವ್ರು ಯಾರಿರ್ಬೋದು ಅಂತ ಒಂದು ನಮಗೆ ಕೆಲಸ ಕೊಡ್ತಿದಾರಲ್ಲ, that's the best part of the film. ಕೊನೆವರೆಗೂ ಸಹ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಲೈಕ್ ಡಿಕೋಡ್ ಮಾಡೋದೇ the best part. And Rishi ಅವ್ರು ಸಕ್ಕದಾಗಿ ಕಾಣ್ತಿದ್ದಾರೆ. He's too good on screen, charming and fight and everything. ಅವರು ಪೊಲೀಸ್ ಆಫೀಸರ್ ಯೂನಿಫಾರ್ಮ್ ಅಲ್ಲಿ ಸಕ್ಕದಾಗಿ ಕಾಣ್ತಾರೆ. ನಾವೆಲ್ಲ ನೋಡಿದೀವಿ ಸಹ ಅನದರ್ ಫಿಲಮ್. ಆ್ಯಂಡ್ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಇವಾಗಲೇ ಟಿಕೆಟ್ಸ್ನ ಬುಕ್ ಮಾಡಿ ಥಿಯೇಟ್ರಿಗೆ ಬಂದು ನೋಡಿ Rudra Garuda Purana. Big congratulations to the entire team. Thank you.
That ಜನರಿಗೆ ಸಿನಿಮಾ ತುಂಬಾ ಇಷ್ಟ ಆಗಿದೆ ಅಂತ. ಆ್ಯಂಡ್ ಬರ್ತಾ ಇರುವಂಥ ರಿವ್ಯೂಸ್ಗಳು ನೋಡಿದ್ರೆ we feel very happy. ಇವತ್ತಿಂದ ನಾವು ಮಾತಾಡೋದಕ್ಕಾಗಲ್ಲ, ಅಂದರೆ ಸಿನಿಮಾ ಈಗ ನಿಮ್ಮದಾಗಿದೆ. ಸಿನಿಮಾ ಹೇಗಿದೆ ಅನ್ನೋದ್ರ ಬಗ್ಗೆ ಆಲ್ರೆಡಿ ಚರ್ಚೆ ಕೂಡ ಶುರುವಾಗಿದೆ. ನಿಮಗೆ ಸಿನಿಮಾ ನೋಡಬೇಕು ಅಂತ ಆಸೆ ಇದ್ದಲ್ಲಿ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊಳ್ತೀವಿ. ನಾನು ಯಾವಾಗಲೂ ಹೇಳ್ತೀನಿ, ನಾವು ಯಾವತ್ತೂ ಕೂಡ ನಾನು ಯಾವತ್ತೂ ಕೂಡ ನಾನು ಅದ್ಭುತವಾದಂಥ ಸಿನಿಮಾ ಮಾಡಿದ್ದೀನಿ ಅಂತೆಲ್ಲ ಹೇಳೋದಕ್ಕೆ ಹೋಗಲ್ಲ. ಬಟ್ ನಮ್ಮ ತಂಡ, they have done their best work. ಹಾಗಾಗಿ I think ಎಲ್ಲರ ಪರಿಶ್ರಮ ಇದೆ ಈ ಒಂದು ಸಿನಿಮಾದಲ್ಲಿ. ಸಿನಿಮಾ ಈ ರೀತಿ ಸಿನಿಮಾಗಳನ್ನ ನಾವು ಮಾಡಬೇಕು ಅಂತ ಇದ್ದಲ್ಲಿ ಥಿಯೇಟರ್ಗೆ ಬಂದು ನೋಡಿ. ಆ್ಯಂಡ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಅದನ್ನು ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳಿ, so that we get another opportunity to improve ourselves. ಇನ್ನೊಂದಷ್ಟು ಅವಕಾಶಗಳು ಸಿಕ್ಕಿದಾಗ ನಮ್ಮನ್ನು ನಾವು ಬೆಟರ್ ಮಾಡ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬಹಳ ಸಹಾಯ ಆಗುತ್ತೆ. ಆ್ಯಂಡ್ ನಮ್ಮ ಗುರಿ ಯಾವತ್ತಿದ್ರೂ ಕೂಡ ಪ್ರೇಕ್ಷಕರನ್ನ ಮನರಂಜಿಸೋದು. ಸೊ ಹಾಗಾಗಿ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, thank you, thank you so much.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ ಇವತ್ತು ನೀವೆಲ್ಲರೂ ಇಲ್ಲಿಗೆ ಬಂದಿರೋದಕ್ಕೆ. ನಿನ್ನೆ ತಾನೇ ನಾವು ಮೈಸೂರಲ್ಲಿ ಕೂಡ ಪ್ರೀಮಿಯರ್ ಶೋ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಇತ್ತು. ಆ್ಯಂಡ್ ಇವತ್ತು ನಾವು ಬ್ಯಾಂಗ್ಳೂರಲ್ಲಿ ಪ್ರೀಮಿಯರ್ ಶೋ ಮಾಡ್ತಾ ಇದ್ದೀವಿ. ಆ, ಒಂದಷ್ಟು ಆ, ಕಲಾವಿದರು ಹಾಗೆ ನಿರ್ದೇಶಕರು ಬಂದಿದ್ರು. ಅವ್ರಿಗೆಲ್ರಿಗೂ ತುಂಬಾ ಇಷ್ಟ ಆಗಿದೆ. ಆ, ತುಂಬಾ ದಿನದಿಂದ ಕಾದಂಥ ದಿನ ಇದು ನನಗೆ ಪರ್ಸ್ನಲಿ. ಇದು ನನ್ನ ಮೊದಲನೇ ಹೆಜ್ಜೆ ಆ, ಕನ್ನಡ ಇಂಡಸ್ಟ್ರಿಲಿ ಸಿನಿಮಾದಲ್ಲಿ. ತುಂಬಾನೇ ಖುಷಿ ಆಯಿತು ನನ್ನನ್ನು ನಾನು ಸಿಲ್ವರ್ ಸ್ಕ್ರೀನಲ್ಲಿ ನೋಡ್ಕೊಂಡಿದ್ದು. ಇದೆಲ್ಲ ಕ್ರೆಡಿಟ್ಸು ನನ್ನ ಡೈರೆಕ್ಟರ್ ನಂದೀಶ್ ಸರ್ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ನೀವು ಎಲ್ಲರೂ ಕೂಡ ಸಿನಿಮಾನ ಇಪ್ಪತ್ನಾಲ್ಕನೇ ತಾರೀಕಿಂದ ಎಲ್ಲ ಕಡೆ ರಿಲೀಸ್ ಆಗ್ತದೆ. ಸೊ ಬಂದು ನೋಡಿ, ನಿಮ್ಮ ಪ್ರೀತಿ ಹಾಗೆ ಆಶೀರ್ವಾದ ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.